Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ಒಂದು ಗ್ಲಾಸ್ ಬಿಸಿನೀರು ಕಾಸ್ಕೊಂಡು ಕುಡಿದು ಚಾ ಕಿಟ್ಟೀನಿ ರೀ. ನಮ್ಮ ಅರ್ಷಿಯಾರಿ ಬೆಳಗ್ಗೆ ಎದ್ದ ತಕ್ಷಣ ಆಕಿ ಬರೀ ತಲೆ ಬಾಚೋದ್ರಿ. ಇನ್ನೂ ರೆಡಿ ಆಗಿಲ್ಲ ಆಕಿ. ತಲೆ ಬಾಚ್ಪ ಅನ್ನಕತ್ತಾಳ. ತಲೆ ಬಾಚ್ಕೊಂಡು ಮುಂದಿನ ಕೆಲಸ ಮಾಡ್ಕೊತಾಳ್ರಿ ಆಕಿ. ಇಲ್ಲ ತಂದು ಸುಲ್ಸಾಕತ್ ಬಿಡ್ತಾಳೆ, ತಲೆ ಬಾಚಮ್ಮ ತಲೆ ಬಾಚಮ್ಮ ಅಂತಂದು. ಮೊದ್ಲಾಕಿ ತಲೆ ಬಾಚಿ ಆಮೇಲೆ ಕಡೆ ಚಾ ಕುಡಿಯನ್ರಿ. ಅಮ್ಮ ಮೀನು ತೊಗೊಂಬಂದ್ರು, ಮೀನು ಹಾಕಿದ್ವಿ ರೀ. ಎಲ್ಲ ಮೀನದ ಕೆಲಸ ಮುಗಿಸ್ಕೊಂಡು ಬಂದು ಜಳಕ ಮಾಡಿದೆ ನಾನು.
ಚಾ ಕುಡಿದಿ ಮಮ್ಮಿ?
ಚಾ ಕುಡಿದ್ನಿಮ್ಮ. ಚಾ ಕುಡಿದೆ. ಸವಿತಾ ಅಂತನ್ನೋರು ಕಮೆಂಟ್ ಮಾಡಿದ್ರು, ವಾಲ್ ಪೇಪರ್ ಸಿಗುತ್ತಾ ಅಲ್ಲಿ ಗ್ಯಾಸಿನ ಕಡೆ ಅದೆಲ್ಲ ಹಚ್ಚ್ರಿ ನೀಟಾಗಿ ಕಾಣಿಸ್ತೈತಿ ಅಂಥೇಳಿ ಅಂದಮ್ಮ. ಅವು ನಿಂದಿರ್ಬೇಕಲ್ಲಮ್ಮ ನಮ್ಮ ಗೋಡೆಗೆ, ಅವು ತಂಪಿಗೆ ಹೆಂಗೆ ಆಕತ್ತಾವ ನೋಡಿ. ಲಿಸ್ಟ್ ಮಾಡಿದ್ರೆ ಸಾಕಿಲ್ಲ ನೋಡು, ಇದನ್ನ ಉದ್ರಾಕತ್ಬಿಟ್ಟ ಬಳ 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 ಅಂತ ಅಂದ್ ಗೋಡೆ ತಂಪು ಪೂರ ತಂಪು ಹಿಡಿದ್ಬಿಟ್ಟಮ್ಮ ಅವು. ಆದರೂ ಆರ್ಡ್ರ್ ಮಾಡಾರಿಪ್ಪ ನೋಡೋಣ.
ಹ್ಞೂ.
ಹಾಂ, ಆರ್ಡರ್ ಮಾಡವೇನು ಭಾಳ ದುಬಾರಿ ಇಲ್ಲ ಅಂತ ನೋಡೋಣ, ಹಚ್ಚಾರ ನೋಡೋಣ.
ಆಯ್ತು.
ಹೌದಿಲ್ಲ, ನಿಂದಿರ್ತಾವ ಇಲ್ಲ, ಅಂಟ್ತಾವ ಇಲ್ಲ, ನನಗೆ ಅದ ಡೌಟ್ ಐತಿ.
ಹ್ಞೂ.
ಮನೆ ಬರೀ ನಮ್ಮ ಮನೆಯವ್ರು ಇದನ್ನು ತೊಗೊಂಬಂದ್ರ ಅವು ಬಟ್ಟೆ ಅವು ಹಾಕವು ಇರ್ತಲ್ಲ, ಏನಂತಾರ ಅವಕ್ಕೆ, ಕೊಂಕಿ ಕತೆ ಇರ್ತಾವಲ್ರಿ ಅವು.
ಕೊಂಕಿ ಕತೆ.
ಅವು ನಿಲ್ಲಿಲ್ರಿ ಈ ಗೋಡಿಗ್ರಿ, ಹೊಳ್ಕ್ಯಂದು ಹೊಳ್ಕ್ಯಂದು ಬೀಳಾಕತ್ತು. ಅದನ್ನ ತೊಗೊಂಡೋಗಿ ಅಲ್ಲಿ ಮ್ಯಾಲೆ ಒಂದು ಗೋಡೆ ಸಿಮೆಂಟಿಂದ ಐತ್ರಿ ಅದು, ಅದಕ್ಕೆ ಹಚ್ಚಿದ್ವಿ ಅಂಟೆವು. ಅದಕ್ಕೆ ಅರ್ಶಿ ಹೋಗಿ ಹಚ್ಚಿದ್ರಿ ಅಲ್ಲಿ ಅಲ್ಲಿ ಅಂಟೆವು. ಇಲ್ಲಿ ಅಂಥವೆಲ್ಲ ಇದು ಹಾಕವೋ ಇಲ್ಲ ಅಂತಂದು ಡೌಟ್ ನನಗೆ. ನೋಡೋಣ್ರಿ, ಇದು ಏನದ ಟಿಸ್ಕನ್ ಅಂತಾರಲ್ಲ, ಅದನ್ನ ಹಚ್ಚಾರ ಹಚ್ಚಾಕ ಬರ್ತೈತಿ. ಯಾಕಂತಂದ್ರೆ ಅದನ್ನ ಎಷ್ಟು ನಾವು ತಿಕ್ಕಿ ತೊಳೆದ್ರೂ ಮತ್ತೆ ಅದನ್ನೆಲ್ಲ ಒಗ್ಗರಣೆ ಅದೆಲ್ಲ ಕೊಡ್ತೀವಲ್ಲ, ಎಣ್ಣೆ ಎಣ್ಣೆ ಕಾಣಕತ್ಬಿಡತ್ತೆ ಹಿಂದಿನ ಗೋಡೆ. ನೋಡ, ಮಾಡ್ದಿಲ್ಲ ನೀನು ರೀ ಆರ್ಡ್ರ್ ಮಾಡಿದೆ?
ಹ್ಞೂ, ಮಾಡೇನಿ.
ಹ್ಞೂ, ಆರ್ಡ್ರ್ ಮಾಡ್ಯಾ ಅಂತ್ರಿ. ಬರ್ಲ್ರಿ ಅವು ಎಷ್ಟು ದಿನಕ್ಕೆ ಬರ್ತಾವೆ, ಬಂದಿದ ಮೇಲೆ ನೋಡ್ತೀವಿ ಅವ್ನು ಅದಂತ ಅಂಟ್ಸಕ್ಕೆ ಬರ್ತಾವೋ ಇಲ್ಲೋ ಅಂತ ಅಂದು. ಪರವಾಗಿಲ್ಲ, ಯಾಕಂದ್ರೆ ಇಲ್ಲಿ ಒಂದಿಷ್ಟು ಬೇಕಾಗೈತಿ ರೀ, ಆ ಕಡೆ ಮನೆ ಒಳಗೆ ಒಂದಿಷ್ಟು ಬೇಕಾಗೈತಿ. ಅಂಟ್ಸಿದಂದ್ರೆ ಚಲೋನ ಆಗ್ಬಿಡ್ತಾವ್ರಿಪ್ಪ, ಕ್ಲೀನಾಗಿ ಕಾಣ್ತೈತ್ರಿ ಅಲ್ಲೆಲ್ಲ ಹಿಂದೆ ಗೋಡೆ ರೀ. ಮತ್ತು ಪೇಂಟ್ ಪೇಂಟ್ ಅಂತಂದು ಹೊಳ ಮುಳ ಹೊಳ ಎಷ್ಟು ಸಲ ಅಂತ ಪೇಂಟ್ ಹಚ್ಬೇಕು ಹಿಂದೆ ರೀ. ಪೇಂಟ್ ಬೇಕಲ್ಲ ಹೊಳ ಮುಳ ಹಚ್ಚಾಕನ. ಹಂಗಾಗಿ ಅದನ್ನು ಹಚ್ಬಿಟ್ರೆ ಒಮ್ಮೆ ಚಲೋ ಆಕೈತ್ರಿ. ಒಳ್ಳೆ ಐಡಿಯಾ ಕೊಟ್ಟಿರಿ. ಹಂಗಾಗಿ ಅದನ್ನ ನೋಡೇ ನಾನು ಆರಿಫಾಗಿ ಹೇಳಿದೆ ರೀ, ಆರ್ಡ್ರ್ ಮಾಡಿಬಿಡಮ್ಮ ಹಿಂಗೆ ಹೇಳಾಕತ್ತಾರ ನೋಡು ಅಂತಂದು. ಹ್ಞೂ ಅಂದು ಆಕೆ ಆರ್ಡ್ರ್ ಮಾಡ್ಯಾಳ್ರಿ.
ಇವಾಗಿಲ್ಲ ನಾನು ಕ್ಯಾಬೇಜ್ ಪಲ್ಯ ಮಾಡತ್ತಿದ್ದೆ. ಅದಕ್ಕೆ ಕ್ಯಾಬೇಜ್ ಆಮೇಲೆ ಉಳ್ಳಾಗಡ್ಡಿ ಟೊಮೆಟೊ ಅದೆಲ್ಲ ಹೆಚ್ಕೊಂಡಿನಿ. ಇಲ್ಲಿ ಬಾಳ್ಗೆಕಾಯಿ ಹಾಕಿಟ್ಟೇನಿ ರೀ. ಬಾಬಾ ಅವರಿಗೆ ಅದೆಲ್ಲ ಮೀನಾ ಕೊಟ್ಟು ತಪ್ಪಗೂ ಸ್ವಲ್ಪ ತೊಗೊಂಡು ಅಜ್ಜಿ ಕಡೆ ಕೊಟ್ಟು ಬಂದೇನಿ ರೀ.
ಅವರೆಲ್ಲ ಅಲ್ಲಿ ಮೀನದ್ ಇದು ಮಾಡಕತ್ ಬಿಟ್ರಮ್ಮ ಅವರು. ನಾನು ಬಾಣೆ ತಿಕ್ಕಾಕತ್ತೀನಿ, ಅದಕ್ಕೆ ಅರ್ಧಂಬರ್ಧ ತಿಕ್ಕೊಂಬಂದಿಟ್ಟಿನಿ. ಈಗ ಇನ್ನೂ ಅರ್ಧ ಅದಾವ ಅಲ್ಲಿ.
ಹಾಂ,
ನಿಮ್ದು ಮುಗಿಸ್ಕೊಂಡು ಒಳಗೆ ಬರ್ರಿ, ಆಮೇಲೆ ಕಡೆ ಬಂದು ತಿಕ್ಕೊಂಬರ್ತೀನಿ ನಾನು ಅಂತ ಹೇಳಿ ಬಂದೀನಿ. ಈಗ ಅಲ್ಲೇ ತಿಕ್ಕಾಕತ್ತಾರ, ಅಲ್ಲೇ ಇದನ್ನು ಹೊಲಸು ಚಲಾಕತ್ತಾರ, ಅವ್ರು ಅಲ್ಲೇ ನೀರು ಹೋಗಿ ಇದು ಮಾಡಾಕತ್ತಾರ.
ಚಲೋ ಆತ್ ಬಿಡು.
ಹಂಗಾಗೆಲ್ಲ ಕೆಳಗೆ ನೀರು ಬರಾಕತ್ತಾವ ಮೀನದ್ವು. ಅದಕ್ಕೆ ನಿಮ್ದೆಲ್ಲ ಮುಗಿಲಮ್ಮ, ಮುಗಿದ್ಮೇಲೆ ನಾನು ತೊಳ್ಕೊಂಬರ್ತೀನಿ ಅಂತ ಬರ್ರಿ ಅಂತ ಹೇಳಿ ಬಂದೀನಿ.
ಹ್ಞೂ.
ಹಾಂ, ಹೋದ್ರು ಬಾಬಾ. ಎಷ್ಟು ಕೆಜಿ? ಬಾಬಾಗ 2 ಕೆಜಿ, ಜೇರಾಗ 2 ಕೆಜಿ, ನಜ್ಮಾ ಅಪ್ಪಾಗ, ಬಾಜು ಮನೆ ಅಂಟಿಯರಿಗೆ, ಆಮೇಲೆ ಕಡೆ ಸುಮನ್ ಚಾಚಿಯರಿಗೆ. ಇನ್ನು ನಸರಿನಪ್ಪ ಒಂದು ಫೋನ್ ಹಚ್ಬೇಕಾಯ್ತು ನೋಡು, ತೊಗೊಂಡಿದ್ಲ ಏನಕ್ಕೆ ಆಕಿಗಿನೂ ಇಲ್ಲ.
ಹ್ಞೂ, ಆಕಿ ಸಂಜೆ ಮುಂದೆ ಒಯ್ತಿರ್ಬೇಕು.
ಹಾಂ, ಒಂದು
ಸಂಜೆ ಮುಂದೆ ಒಯ್ತಿರ್ಬೇಕು ಆಕಿ.
7 ಕೆಜಿ ಮೀನ ತೊಗೊಂಡೋದ್ರು ಬಾಬಾನ ಈಗ ಅಲ್ಲೆಲ್ಲ ತಾಜ್ನಗರದವ್ರಿಗೆ ಅಷ್ಟ್ರಿಗೆ.
ಹೌದು.
ಇಲ್ಲಿ 1 ಕೆಜಿ ಹೋದು 8 ಕೆಜಿ, ನಿಮಗೊಂದು ಕೆಜಿ ತೊಗೊಂಡ್ರನ
ಕಡಿಮೆ ವಾ.
9 ಕೆಜಿ ಮೀನು ಅದು ತಗೋ ಇವತ್ತಾಗಲಿ.
ಹ್ಞೂ.
ಪಟ ಪಟ ವ್ಯಾಪಾರ ಆತು ಇವತ್ತು.
ಆರಿಪ, ನಾನು ಪಲ್ಯ ನೋಡ್ತೀನಮ್ಮ ಇದನ್ನ. ಮೀನು ಬೇಕಂತ ಮುಮ್ಮಣ್ಣಿ ಮನೆಯವ್ರಿಗೆ, ಮೇಲೆ ಮೇಲೆ ಚಾಚಿಯರಿಗೆ ಅವ್ರಿಗೆ ಬೇಕಂತ. ಆಮೇಲೆ ನಜ್ಮಾ ಅಪ್ಪಗೆ 1 ಕೆಜಿ ಬೇಕಂತ ನೋಡಮ್ಮ.
ಹ್ಞೂ.
ತೆಗಿ ಹೋಗಿ, ಆಕಿಗೆ ಒಂಚೂರು ದೊಡ್ಡ ದೊಡ್ಡ ಬಾರಿಸ್ಬೇಕಂತ ನೋಡು. ಫೋನ್ ಮಾಡಿ ಹೇಳಿ ಆಕಿ.
ದೊಡ್ಡ ಅರಸೆ ತಗೋ. ಹೌದು.
ಹಾಂ, ಆರಿಪರಿಗೆ ಹೇಳ್ರಿ ಅಂತಂದು.
ಹ್ಞೂ.
ಆಕಿಗೆ 1 ಕೆಜಿ, ಅವ್ರಿಗೆ 1 ಕೆಜಿ ಕೊಟ್ಬೋ ನೀನು.
ಆಯಿತು.
1.5 ಕೆಜಿ ಅಂತ ನೋಡಿ ಇವ್ರು ಚಾಚಿಯರಿಗೆ.
ಇಲ್ಲಿ ನೋಡ್ರಿಪ್ಪ, ಅಜ್ಜಿ ಮೀನಾ ಕೊಟ್ಟಿದ್ರಲ್ಲ, ಇದು ಫ್ರೈ ಮಾಡಕ್ರಿ. ಸಾರದೊಳಗೆ ಯಾರು ಜಾಸ್ತಿ ತಿನ್ನಲ್ಲ, ಹಾಗಾಗಿ ಸಾರದೊಳಗೆ ಸ್ವಲ್ಪ ತಗೊಂಡೀನಿ. ಇಲ್ಲಿ ಫ್ರೈಗೆ ಸ್ವಲ್ಪ ಉಪ್ಪು, ಅರಿಶಿನ, ಖಾರ ಹಾಕಿ, ಸ್ವಲ್ಪ ಜೀರಿಗೆ ಹಾಕಿ, ಹುಂಚಿ ಹುಳಿನೂ ಇದು ಮಾಡೀನಿ. ಚಲೋ ಆಕೈತಿ ಅಂತಂದು ಇವಾಗ ಮಿಕ್ಸ್ ಮಾಡಿ ಇಡೋಣ್ರಿ, ಚಲೋ ಆಕೈತಿ.
ಇಲ್ಲಿ ನೋಡ್ರಿ, ಇವಾಗ ಮೀನು ಸೇರ್ವ ರೆಡಿ ಆತ್ರಿ. ಈಗ ಸ್ವಲ್ಪ ರೊಟ್ಟಿ ಮಾಡಿ ಆಮೇಲೆ ಕಡೆ ಮೀನದ ಫ್ರೈ ಮಾಡೋದು. ಆರಿಪ ಇಲ್ಲೆಲ್ಲ ಮಸಾಲೆ ಹಚ್ಚಿಟ್ಟಾಡ್ರಿ ಮೀನಕ್ಕೆ ರೀ. ರೊಟ್ಟಿ ಮಾಡ್ತೀನಿ ರೀ ಮೊದಲು. ರೊಟ್ಟಿ ಮಾಡಿ ಆಮೇಲೆ ಕಡೆ ಮೀನದ ಫ್ರೈ ಮಾಡೋಣ ರೀ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹಾಂ ಅಮ್ಮ, ರೊಟ್ಟಿ ಮಾಡಾಕತ್ತೀನಿ. ಅಲ್ಲಿ ಒಂದು ನಾಲ್ಕು ಮೀನ ಕರೆದು ನಡೀತ ನಮ್ಮ ಮನೆ ಅಂತೀನಿ ನಾನು. ಅಂದ್ರೆ ರೊಟ್ಟಿ ಆಗಿದ ತಕ್ಷಣ ಊಟ ಕೊಡಕ್ಕೆ ಬರ್ತೈತೆ ನಮ್ಮಗ ಅಂತಂದು. ಅಷ್ಟು ರೊಟ್ಟಿ ಆಗಮಟ ಅಂದ್ರೆ ತಡಿತಾರನ? ನಾಷ್ಟಾನ ಏನು ಮಾಡಿಲ್ಲ, ಮಕ್ಕೊಂದಾರನ?
ಇಲ್ಲೇ ಕರೀತೀನಿ ತಗೋ. ಹ್ಞೂ.
ಹ್ಞೂ, ಅರ್ಧ ಹೊಟ್ಟೆಬೇನ್ರಿ ನಮಗೆ ರೀ. ಆ ನಾಷ್ಟ ನಾವೇನು ಮಾಡಿಲ್ರಿಪ್ಪ ಬೆಳಗ್ಗೆ, ನಾವೇನು ನಾಷ್ಟ ತಿಂದೇ ಇಲ್ಲ ಇವತ್ತು. ರೊಟ್ಟಿ ಮಾಡ್ಕೊಂಡ ಉಂಡ್ರ ಆಯ್ತು ಅಂತ ಹೇಳಂದು ಸುಮ್ಮನೆ ಬಿಟ್ಬಿಟ್ಟಿವ್ರಿ. ರೊಟ್ಟಿ ಮುಂದೆ ಆ ನಾಷ್ಟ ಐತ್ ಬಿಡ ಅಂತ ಹೇಳಂದ್ರಿ. ಮೀನು ಉಂಡಿಲ್ಲ ರೀ ಇನ್ನೇನು.
ನಾನು ಉಂಡಿಲ್ಲಿನ.
ಅದನ್ನು ಅದಕ್ಕೆ ಒಂದು ನಾಲ್ಕು ಮೀನ ಕರ್ಕೊಂಡಿದ್ದೆ ಅಂದ್ರೆ ನಿಮ್ಗೆ ದಾದಿಗೆ ಹಾಕಿದ್ದು. ನಾ ಮತ್ತೆ ಉಳ್ದಿದ್ದು ಕರಿತಿದ್ದೆ ಇಲ್ಲಿ ಲಾಸ್ಟಿಗೆ. ಬೇಡನ?
ಬೇಡ.
ಆಯ್ತು, ಬೇಡ ಅಂತ್ರಿ.
ಮತ್ತು ಅಲ್ಲಂದು ಇಲ್ಲ ಅಂತ ಆಕೈತಿ ಬಿಡಿ ಇವತ್ತು.
ಹೌದಾ? ಹೋಗ್ಲಿ ಬಿಡು, ನೀನು ತಡಿತೀನಿ ಅಂದ್ರೆ ಹೋಗ್ಲಿ, ಅದಕ್ಕೇನಿಲ್ಲ.
ಹ್ಞೂ.
ಹ್ಞೂ, ನಾನು ಪಟ ಪಟ ಮಾಡ್ತೇವೆ ರೊಟ್ಟಿನ, ಲೇಟ್ ಮಾಡಂಗಿಲ್ಲ ಇನ್ನು ನಾನು ಜಲ್ದಿ ಮಾಡ್ತೀನಿ.
ಅದಂತೀನಿ.
ಹ್ಞೂ, ರೊಟ್ಟಿ ಮಾಡಿ ಮೀನು ಕರಿಯಾಕತ್ತೀನಿ ರೀ ನಾನು. ಮತ್ತು ನಮ್ಮ ತಾಜ್ನಾಗ ಅಂತ ನಾಷ್ಟ ಬಂತಿತ್ತು. ನಮ್ಮ ಬಾಬಾ ನಾಷ್ಟ ತೊಗೊಂಬಂದಾರೆ. ಅಂದ್ರೆ ಅಲ್ಲಿ ಮನೆಯೊಳಗೆ ಮಾಡಿದ್ದನ್ನು ನಾಷ್ಟ ಕೊಟ್ಟು ಕಳ್ಸ್ಯಾರ ನಮ್ಮ ಅಪ್ಪದು. ನಾವು ನಾಷ್ಟ ಮಾಡಂತ ಅವಲಕ್ಕಿ ತೊಗೊಂಬಂದಾರೆ. ಎಲ್ಲರೂ ತಿನ್ನಾಕತ್ತಾರೆ ಈಗ ಅವರು. ನಾವು ಹೋಗಿ ಜಾಯ್ನ್ ಆಗೋಣ ಅಂತಂದ್ರೆ ಮೀನಾ ಕರಿಯಾಕತ್ತೀನಿ ರೀ ನಾನು. ಹಾಕಿ ಕೊಡಕತ್ತಾರೆ ಅಮ್ಮ. ಹ್ಞೂ, ಇಲ್ಲಿ ನೋಡ್ರಿಪ್ಪ ಮೀನು ಮಸ್ತಾಗಿ ಮೀನು ಕರ್ದಿರಿ. ಅಮ್ಮ ಅವಲಕ್ಕಿ ತಿಂದಿಲ್ಲ ರೀ, ನಾವು ತಿಂದೀವಿ ರೀ, ನಾನು ಆರಿಪ. ಆರಿಪ ನೀನು ತಿಂದಿಲ್ಲ ಮೀನು? ಇದನ್ನ ಅವಲಕ್ಕಿನ ಮೀನು ಹಚ್ಕೊಂಡು ತಿಂದೇನ? ಅವಲಕ್ಕಿ ತಿಂದ್ರಿ ಈಕಿನ. ಅಮ್ಮಾಗ ಊಟ ಕೊಡಲ್ಲ, ಅವ್ರು ಊಟ ಮಾಡಿಲ್ರಿ. ರೊಟ್ಟಿಗೆ ಎಲ್ಲ ಇವಾಗ ನೀರು ತುಂಬಿಟ್ಬಿಡಮ್ಮ, ಅಮ್ಮಾಗ ಊಟ ಕೊಡೋಣ ಅಮ್ಮ.
ಹಾಂ.
ಟೈಮಲ್ಲಿ ಒಂದು 2:30 ಆತು ನೋಡಲ್ಲಿ, ಎಬ್ಬಿಸ್ಬಿಡವ್ರಿ. ಹ್ಞೂ, ಹೆಂಗೈತಮ್ಮ ಸಾರು ಫ್ರೈ ರೀ?
ಮಸ್ತ್ ಆಗೈತೆ ನೋಡ್ಬಿ.
ಇವತ್ತು ಯಾಕ್ರಿ ಮಧ್ಯಾಹ್ನ ಮೀನದ ನೆನಪಾಗ್ಬಿಡ್ತಾನೆ ಎಲ್ಲರೂ ಒಯ್ಯೋದ್ರೊಳಗೆ?
ಹಾಂ ಹಾಂ, ಎಲ್ಲಾರು ಬೈಯಾಕತ್ತಿದ್ರಲ್ಲ, ನಾವು ಈಗ ಉಂಡ್ರ ಆತಂತಂದು.
ಇಲ್ಲ. ಹಾಂ ರೀ. ಹ್ಞೂ, ಇಲ್ಲ ತಂದ್ರೆ ನೈಟ್ ಕೊಡ್ತಿದ್ರಿ.
ನೈಟ್ ಕೊಡ್ತಿದ್ವಿ.
ಹೆಂಗೈತೆ ಮುನ್ನ? ಸುಮ್ಮನೆ ಉಣ್ಬಾರ್ದು, ಏನು ಹೇಳ್ಬೇಕು?
ಮಸ್ತ್ ಆಗೈತೆ ಬೇ.
ಚಲೋ ಆಗೈತೆ.
ಭಾರಿ.
ಹ್ಞೂ.
ಹಾಂ, ನಮ್ಮ ರೆಸಿಪಿ ಅಂದ್ರೆ ಏನಂತೀನ?
ಬಂಗ್ಡಾ ಸೀಸನ್ ಬಂತಂದ್ರೆ ಮೀನದ್ದ ಮೀನದ್ದ.
ಹ್ಞೂ ರೀ, ಮೀನದ ಮೀನದ ಬಿಡ್ರಿಪ್ಪ. ಹೆಂಗೆ ತಿಂತೀರೇನ್ರಿ ಮೀನ?
ನಾಷ್ಟಾ, ಊಟ, ರಾತ್ರಿ ಊಟ.
ಹೆಂಗೆ ತಿಂತೀರೇನ್ರಿಪ್ಪ ನಮಗೆ? ಅದು ಮಾಡೋದು ಕಲ್ತದ್ದು ಸಹಿತ ಇಲ್ಲೇ ಬಂದು ನಾನು.
तुम्हारा अम्मा थोड़ा
ಮಸ್ತ್.
ಹಾಂ ರೀ.
भर को रखे सो सब दिन मुंडी ಸುಡಿ.
ಮೀನಾ ಒಂದು ಹೋಗಂಗಿಲ್ಲ ನೋಡಮ್ಮ ನಮಗೆ, ಮೀನಾ ಮಟನ ಹೋಗಲ್ಲ, ದೂರ ಇರ್ತೀವಿ ನಾವು, ದೂರ.
ಏನು ಮಮ್ಮಿ ಹಣ್ಣ
ಹಣ್ಣು ಬಂದ್ರಿ, ಇಲ್ಲಿ ಹಣ್ಣು ತೊಗೊಂಡ್ವಿ. 100 ರೂಪಾಯಿಗೆ 1.5 ಕೆಜಿ ಅಂದ್ರಿ ಇವನ್ನ. ಇವು 1 ಕೆಜಿ ತೊಗೊಂಡೆ ನಾನು. ಇವನ್ನ ಉಳಿದ ರೊಕ್ಕದೊಳಗೆ ಇವನ್ ತೊಗೊಂಡೆ. ತಿಂದೆ ಹೆಂಗಿದ್ವಮ್ಮ ಇವು?
ಮಸ್ತ್ ಇದ್ದು.
ದಾದಿ ಮತ್ತೆ ತಿನ್ನಂದೆ, ಆಮೇಲೆ ತಿಂತಾರಂತವ್ರ. ತಿನ್ನುವ ಅರ್ಶಿ ಅಂಕಲ್ ಖುಷಿಬಾಗಿ ಇವತ್ತು.
ನನಗೆ ಕೊಡೊಂದು
ಹೇಗೆ ದಾದಿ ಗಿಡ ಒಂದು ಇವನ್ ತಿನ್ನೇನ ತಿನ್ನುವಲ್ಲ.
ಇದು ತಿನ್ನಂಗೆ ಆಗತೈತಿ.
ಈಗ ಒಂದು ತಿಂದು ಬಂದು ಎಲ್ಲ ಹುಡುಗರು ಕೊಟ್ಟು ಅಷ್ಟುನ.
ಚಲೋ ಐತಿ ಇದು. ಅವರು ಕುಂತಿದ್ರು ಪಾಪ ಹೊಟ್ಟೆ ಹೋತೈತಿ ಮತ್ತೆ.
ಏ ಇಲ್ಲ ಕೊಡು, ಬ್ಯಾಡ ಅಂದಿಲ್ಲ ನಾನು. ಪಾಪ ಮಕ್ಕಳಿಗೆ ನಿನ್ ತಿಂದಿ ಅಲ್ವಾ ಅಂದೆ ನಾನು. ಅರ್ಶಿ ದಾದಿ ಮತ್ತೆ ತಿಂತಾರ ಅದು ಹೇಳಿದ್ ನಾನು.
ಇರ್ಲಿ ಬಿಡ, ಮತ್ತೆ ಯಾರು ಬಂದು ಕೊಟ್ಬಿಡ್ತಿರು ನಮಗೆ, ನನಗಿರಲ್ಲ ಮತ್ತೆ.
ಯಾರಿಗೂ ಕೊಡಂಗಿಲ್ವ, ದಾದಿ ಮಗ ಅಷ್ಟ ಒಂದೈತ್ ನಾವು ನೋಡ್.
ನಾನು ಅರ್ಧ ನೀ ಅರ್ಧ ತಿನ್ನೋದು ತಗೋ.
ನಾ ಇದನ್ನ ತಿಂದೆ ಈಗ ಒಂದು ಕಿತ್ಲೆ ಹಣ್ಣು ಏನದು ಇನ್ನೊಂದು ತಿಂದು ಮಸ್ತ್ ಅದ ಅದ.
ಹ್ಞೂ ಚಲೋ ಇದಾವ.
ಅರ್ಶಿಯ ಖುಷ್ಬಾಗ ಅಂದೆ ಇವತ್ತು.
ಹ್ಞೂ
ಹಣ್ಣಿನ ಮ್ಯಾಗ ಭಾಳ ಜೀವಕ್ಕಿ.
ಒಂದು ನಾಲ್ಕು ಹಣ್ಣು ತೆಗೆದು ಇಟ್ಕೊಂತಾಳಕಿ ಫಸ್ಟ್.
ಏನಂದ್ರೆ ನಮ್ಮ ಅರ್ಶಿ ಚಾಯ್ ಹಣ್ಣು ನೋಡಿದ್ಲಿಲ್ರಿ, ಮತ್ತೆ ಏನು ತಗಟ್ಗಳಲ್ರಿ ಹಂಗೆ. ಹಣ್ಣು ಒಂದ ಯಾವ್ದಾರ ಇರ್ಲಿ, ಬೇಕಾದ ಹಣ್ಣಿಲ್ರಿ, ಎಲ್ಲ ಹಣ್ಣಿನ ಮ್ಯಾಗು ಜೀವ್ರಿ ಆಕಿ. ಹಣ್ಣು ಎತ್ತಿಟ್ಕೊಂಡ್ಬಿಡ್ತಾರ ತನಗ್ರಿ, ನನಗೆ ಬೇಕಿವು ಅಂತ ಹೇಳಿ ಅಂತ ಪಾಟಿಲ್ದಾಗ ಒಂದು ನಾಲ್ಕು ಹಾಕ್ಯಂತಾಳ್ರಿ. ಮತ್ತೆ ಎಲ್ಲಾರ ಒಂದು ಬೇರೆ ಬೇರೆ ಕಡೆ ಒಂದು ಎರಡು ಎತ್ತಿ ಬಿಡ್ತಾಳ್ರಿ, ಇಟ್ಟು ತಿಂತಾಳ ಅಂತ ಹಾಕಿದಾಳ್ರಿ. ಅದಕ್ಕೆ ಆಕಿ ಸಂಬಂಧನ ತಗೊಂಡಂಗ್ರಿ ಒಂದು ಅರ್ಧ ಅವನ ಹಣ್ಣು. ಸೀತಾಫಲ ತಿಂದು ಮುಗಿಸಿಲ್ರಿ ಈಕೆ. ಮತ್ತೆ ಮೋಸಂಬಿ ತಿನ್ನಕ ನನಗೆ ತಿನ್ನಕ್ಕಲ್ವ, ಬೀಜ ಬೀಜ ಇರ್ತಾವೆ.
ಇದೇನಿದು ಅರ್ಧ ಮರ್ಧ ತಿಂದಿಲ್ಲ, ಮತ್ತೆ ಇಟ್ಟು ಬಿಟ್ಟಿಲ್ಲ ಮಮ್ಮಿ, ನಾನು ತಿಂತಿದ್ನಲ್ಲ.
ಅರ್ಧಂಬರ್ಧ ತಿನ್ನ, ಅರ್ಧಂಬರ್ಧ ಇಟ್ಟೆ ನಾನು. ಇವು ಚಲೋ ಅದಾವಮ್ಮ ಇವನು, ಇವು ಹಣ್ಣನ್ನು ಮಸ್ತ್ ಅದಾವ. ಈಗ ನೋಡ್ರಿ ಟೈಮ್ ಅಲ್ಲೇ 4:30 ಆತ್ರಿ. ಅರ್ಶಿಯ ಬಂದು ಸ್ಕೂಲಿಂತ, ನಮ್ಮ ಮನೆಯವ್ರು ಬಂದ್ರಿ ಕೆಲಸಲಿಂತ ಊಟ ಮಾಡಕತ್ತಾರ ಅವ್ರು. ನಾನು ಈಗ ಚಾ ಕಿಟ್ಟೀನಿ ರೀ ಒಂದಿಷ್ಟು. ಚಾ ಕುದಿಯಾಕತ್ತ, ಒಂದು ಸ್ವಲ್ಪ ಚಾ ಕುಡ್ದು ಅಂಗಡಿ ಹೋಗೋದ್ರಿಪ್ಪ. ಎನರ್ಜಿ ಬರ್ಬೇಕಲ್ರಿ, ಅದಕ್ಕೆ ಸ್ವಲ್ಪ ಚಾ ಕುಡಿಬೇಕ್ರಿ ಈಗ. ಸ್ವಲ್ಪ ಚಾ ಕುಡ್ದು ಅಂಗಡಿ ಹೋಗನ್ರಿ.
ಇಲ್ಲ ನೋಡ್ರಿಪ್ಪ, ಕುಲ್ಫಿ ದವ್ರು ಬಂದಿದ್ರೆ ಹಾಗಾಗಿ ನಾವಿಲ್ಲಿ ಕುಲ್ಫಿ ತಿನ್ನತ್ತಿದ್ವಿ.
ನೆಗಡಿ ಕಡಿಮೆ ಇತ್ತನ ಸ್ವಲ್ಪ?
ಹಾಂ
ನೆಗಡಿ ಕಡಿಮೆ ಆಗಿತ್ತನ?
ತಿನ್ಬೇಕನ್ಸತೈತಿ, ಆಶಿಪ್ಪ ತಿನ್ನತ್ತಿದ್ನಲ್ಲ. Arshiya ಬಂದು 10 ರೂಪಾಯಿ ಅಲ್ಲ, ನಾನು 10 ರೂಪಾಯಿ ತೊಗೊಂಡೆ.
ನೆಗಡಿ ಆಗೈತಮ್ಮ, ತಗೋಬಾರ್ದು ಅವನ್ನ. ಅವನ ತತ್ತಿ ಗಿತ್ತಿ ತೊಗೊಂಬಂದು ಕುದಿಸ್ಕೊಂಡು ತಿನ್ಬೇಕಿಲ್ಲ, ಚಲೋ ಆಕಿತ್ತ.
ತತ್ತಿ ತಿನ್ನೋದೈತೈತಿ.
ಹೌದನ? ನನಗೆ ಇಲ್ಲಿ ನೋಡ್ರಿ ಬಾಂಗಡ ಮೀನು ತೆಗಿಯುವಾಗ ಸುರ್ಮಿ ಮೀನು ಇತ್ತಂತ್ರಿ ಅದ್ರಾಗ ಒಂದು ದೊಡ್ಡದಿತ್ತನ ರೀ ಪದ, ಸ್ವಲ್ಪ ಸಣ್ಣದಿತ್ತ, ಒಂದು ನಾಲ್ಕೈದು ಪೀಸ್ ಆದವನ ಅಷ್ಟನ.
ಇತ್ತು ಸ್ವಲ್ಪ ದೊಡ್ಡದು. ಹಾಂ
ಹಾಂ ಸಾಕು ಬಿಡು, ಹೋಗ್ಲಿ ಕಡೆ. ಸ್ವಚ್ಛ ಮಾಡಿಸಿ ಅಂದ್ರಿ ಈಗ ಅವನು. ಆಕೆ ಯಾರಿಪ್ಪ ಅರ್ಶಿ ಆಗಿದೆ ಅಂತ ನೋಡು, ಒಂದೆರಡು ಬಾಂಗಡ ಮೀನು ಅಂತ ನೋಡಕ್ಕೆ ನೀವು ಕರೆದ್ವಲ್ಲ ಅಂತ ಆಕಿ, ನಾವು ಕರೆದಿದ್ದು ಆಕೆ ಕರ್ಕೊಂತ ಅಂತ.
ನೋಡು, ಆಕಿನ ಸುಲ್ಕೊಂತಾಳ ತಗೋ ಹಂಗ ಬಂದು
ಇರ್ ತಗೋ, ಎರಡು ತಗೋ ಎರಡು. ಆಕೆ ಹೆಂಗೆ ಬೇಕು ಹಂಗೆ ಫ್ರೈ ಮಾಡ್ಕೊಂತ ಆಕೆ.
ನೀರು ತಾಬೆ ಇದ್ರಾಗ ತುಂಬಿಲ್ಲ
ಆಕಿನ ಸುಲ್ಕೊಂತಾಳ.
ನೀರು ತಾಯಿದೆ.
ನೀರು ಕೊಡ್ಲಿಮ್ಮ. ಇವಾಗ ನೋಡ್ರಿಪ್ಪ, ನಾನು ಅಂಗಡಿಗೆ ಹೋಗಿ ಬಂದೆ ರೀ. ಅಂಗಡಿ ಹೋಗ್ಬಂದ ನಮ್ಮ ಮಾರಿಪ್ಪ ಫ್ರೆಂಡ್ಸ್ ಎಲ್ಲರೂ ಬಂದಾರ್ರಿ. ಒಬ್ಬಾಕಿಗೆ ರ ಅನ್ನಕ್ಕೆ ಬರಲ್ಲ ನಾರಿಪ್ಪ, ಒಬ್ಬಾಕಿಗೆ ರ ಅನ್ನಕ್ಕೆ ಬರಲ್ಲ ಅಂತ್ರಿ, ಒಬ್ಬಾಕಿಗೆ ಲ ಅನ್ನಕ್ಕೆ ಬರಂಗಿಲ್ಲ ಏನ್ರಿ ಅದ್ರೊಳಗ.
ಅವ್ರನ್ನ ಹಾಡ್ಸ್ಕೊಂತ ಕುತ್ಕೊಂಡ್ಬಿಡ್ತಾಳ್ರಿ ಈಕಿ. ಅಷ್ಟು ಶಾನ್ಯಾಕದಾಳ್ರಿ ಆರಿಪರಿ.
ಥೋಡ ಪೆನ್ಸಿಲ್ ದೇಮ.
ಅರ್ಷಿಯಾ, ನೀನು ಹೋಮ್ವರ್ಕ್ ಮಾಡಕತ್ತೀಯ?
ಇಲ್ಲವ ಇನ್ನ.
ಹ್ಞೂ.
ನೋಡಾತಾಳಕಿ.
ಅವ್ರು ಹಾಡೋದ ಏನು ಹೋಮ್ವರ್ಕ?
ಅವ್ರಿಗೆ ಮಾಡ್ಕೊಡತ್ತಿರ್ಬೇಕು ಹೋಮ್ವರ್ಕ್.
ಏ ಇಲ್ಲ, ಹಾಕಿದದು ಬುಕ್ ಅದು, ಹೌದಿಲ್ಲ ರೀಪ ಅರ್ಷಿಯಾ?
ಹಾಂ.
ನಿಂದನೇನು ಅವ್ರದ ಅದು?
ನಂದು.
ಇಲ್ಲಿ ನಾನು ಚಹಾ ತೊಗೊಂಬಂದೆ ರೀ ಅಮ್ಮಾಗ್ರಿ. ಗಿರಾಕಿ ಬಂದಾರ್ರಿ, ಮೀನಾ ಕೊಡಾಕತ್ತಾರ. ಆಮೇಲೆ ಹಾಕಿ ಕೊಡ್ತೀನಿ ರೀ ಅವ್ರಿಗೆ ಚಾರಿ. ನಾನು ಒಂದು ಸ್ವಲ್ಪ ಚಾ ಇಲ್ಲೇ ಕುಡಿತೀನಿ. ಸೊಳ್ಳಿ ಒಂದು ಜಗ್ಗ ಅದಾವ್ರಿ ಇಲ್ಲಿ ಮಚ್ಚರ್ ನೋಡ್ರಿ ಹೆಂಗೆ ಓಡಾಕತ್ತಾವ.
ಬೀರ್ಸೋ ಬೀರ್ಸುವ.
ಇದು ನಾನು ಇದು ಬೆಂಡೆಕಾಯಿ ಹೆಚ್ಚಿಕೊಟ್ಟೆ ರೀ ಅರಿಪಾಗ್ರಿ. ಬೆಂಡೆಕಾಯಿ ಹೆಚ್ಚಿದ್ ನೋಡಮ್ಮ.
ಹಾಂ, ಚಲೋ ಆತು.
ಅವ್ವ ಸಾರು ಭಾಳ ಐತದಿಲ್ಲ?
ಹಾಂ, ಸಾರು ಭಾಳ ಐತಿ.
ಸಾರು ಭಾಳ ಐತಿ. ಹ್ಞೂ, ಸಾಕು ತಗೋ.
ಇಲ್ಲೇ ಸುರ್ಮಿ ಮೀನು ಐತಲ್ರಿಪ್ಪ ಅದು. ಇದಕ್ಕೆ ನಾನು ಉಪ್ಪು ಖಾರ ಅದೆಲ್ಲ ಹಚ್ಚಿಟ್ಟಿದ್ದೆ. ಒಂದು ಪೀಸ ಸಾರದೊಳಗೆ ಹಾಕೀನಿ, ಪಪ್ಪ ಕೊಡಬೇಕು ಕೊಡ್ಬೇಕು ಅಂತ ಹೇಳಿ. ಇಲ್ಲಿ ಅರ್ಶಿ ಅದ್ರಿ ಇದು. ಅರ್ಶಿನ ಕಲರ್ ಯಾಕೋ ಚೇಂಜ್ ಆಗಿಬಿಟ್ಟೈತಲ್ಲ ರೀ ನನ್ಕಿಂತ.
ಫುಡ್ ಕಲರ್ ಹಾಕ್ಯಾ ನೋಡಕ್ಕಿ, ಫುಡ್ ಕಲರ್ ಹಾಕಿರ್ಬೇಕೇನ್ ನೋಡಕ್ಕಿ.
ಹಾಕಿರ್ಬೇಕಕ್ಕಿ, ನಾ ಹಾಕಿಲ್ವಾ? ಹಾಕಿದ್ದ ನನ್ನ ಕಲರ್ ನೋಡ್ರಿ ಇಲ್ಲಿ ಡಿಫ್ರೆನ್ಸ್.
ಆಕಿಗೆ ಏನ್ ಬೇಕೆಲ್ಲ ಹಾಕ್ಯಂದು ಕಲಿಸಿಟ್ಟ ಆಕಿ.
ಹೌದು, ಸುರುಮಾ ಮೀನು ಭಾಳ ತುಟ್ಟೈತ್ರಿಪ್ಪ, 800 ರೂಪಾಯಿ ಕೆಜಿ. ಇವತ್ತು ಸಿಕ್ಕತ್ತದ ಯಾಕೋ ನಮಗೆ ಅಪರೂಪಕ್ಕೆ.
ಬಾಂಗ್ಡದೊಳಗ ಇಲ್ಲದ ಪಾಪ್ಲೆಟ್ ಮೀನು ಬಂದಿರ್ತಾವ ಮಾತ್ರ ಒಂದೊಂದ ಪಾಪ್ಲೆಟ್ನ ಬಂದಿರ್ತಾವ.
ಹಾಂ, ಪಾಪ್ಲೇಟಾ?
ಅವಾಗ ಎಷ್ಟು ಪಾಪ್ಲೆಟ್ ತೆಗ್ದೆ ನಾನು, ಬರೀ ಅವ್ ನೋಡೋಗ್ತಿದ್ದೆ ನಾನು.
ಹ್ಞೂ,
ಪಾಪ್ಲೆಟ್ ಮೀನ ಅಮ್ಮ ದುಬಾರಿ ಇರ್ತಾವ ಅಂತಂದ್ರಲ್ಲ, ಪಾಪ್ಲೆಟ್ ಬರ್ತಿದ್ವು.
ಪಾಪ್ಲೇಟ್.
ಆಮೇಲೆ ಏಡಿ ಬರವ ಅವಾಗ, ಏಡಿ, ಏಯ್ ಏಡಿ ಬರ್ತಿದ್ವು.
ಹಾಂ, ಏಡಿನೂ ಮಾಡ್ಬೇಕು ಮಮ್ಮಿ, ಚಲೋ ಅಂತದ. ಅದ್ರ ಕೈಕಾಲ ಕುದಿಸಿ ಕುಡಿಬೇಕಂತ ಅವು ನೀರು.
ಕುಡಿ
ಅಲ್ಲಿ ಅವ.
ಆಗಲ್ಲ ಬಾಯ್ ಬಾ, ನಮಗ್ ಮೀನಾನ ಹೋಗಲ್ಲ ಇನ್ನು ಏಡಿ ತಿನ್ನಾಕ ದೂರ ಹೋತ. ತಿಂತಾರ ತಿನ್ನೋರು, ನಮಗ ತಿನ್ನಂಗಿಲ್ಲಲ್ಲ, ನಮಗ ಒಂಥರ ಆಕೈತಿ ಜೀವ ಅಷ್ಟ.
ಹಾಂ,
ಹುಡುಕ್ತಿದ್ದೆ ನಾ ಅವಾಗ ಪಾಪ್ಲೆಟ್ ಇಷ್ಟಿಷ್ಟಾಗಲ್ಲ ಪಾಪ್ಲೆಟ್ ಮೀನ ಬರ್ತಿದ್ವು ಇದ್ರೊಳಗ ಬಾಂಗ್ಲಾದೊಳಗ ಬಾಕ್ಸ್ನೊಳಗ ಒಂದೊಂದು ಸಿಗೋ ಹಂಗ.
ಹ್ಞೂ,
ಇವತ್ತು ಸುರ್ಮಾ ಮೀನು ಸಿಕ್ಕೈತೆ ನೋಡಿ.
ಸಿಕ್ಕೈತಿ, ಚಲೋ ಆತು ಬಿಡಿ.
ಮಗಳನ್ನ ಕರ್ಕೊಂಡು ಹೋಗಿದ್ರಿಪ್ಪ, ಸಣ್ಣ ಮಗಳನ್ನ. ಒಟ್ಟು ಎಲ್ಲಿ ಕರ್ಕೊಂಡು ಹೋಗಿದ್ರಿ ನನಗೆ ಗೊತ್ತಿಲ್ಲ. ಎದಕ್ಕೆ ಕರ್ಕೊಂಡು ಹೋಗಿದ್ರಮ್ಮ? ಆಕೆ ಬಂದಿದ ಮೇಲೆ ಗೊತ್ತನ? ಒಟ್ಟು ಹೋಗಿ ಬಂದ್ರಿ. ಆಕೆ ನಿನ್ನ ಆಗಮ್ಸಲ್ರಿ, ಆಗಮ್ಸಕತ್ತಿಲ್ಲ. ಅರ್ಶಿಯ ಎಲ್ಲಿ ಮ್ಯಾಲ ಪರ್ಟನ್ ಪಾರ ಅದ ಏನು ಒಳಗೆ ಹೋದ್ಲ ಗೊತ್ತಿಲ್ಲ.
ಪಟ್ಟನ್ ಪಾರ ಮ್ಯಾಗ ಆಗಿರ್ಬೇಕು, ಮ್ಯಾಗ ಆಗಿರ್ಬೇಕು ಪಟ್ಟನ್ ಪಾರ.
ಹಾಂ, ಹೌದಾ? ಹ್ಞೂ, ಚಲೋ ಆತು ಬಿಡಂಗಾರ. ಅರ್ಶಿಯಾ, ಅಯ್ಯೋ ಕರೆನ ಇಲ್ಲ ಲಕ್ಕಿ. ಎಲ್ಲಿದ ಕರ್ರಿ ಆಕಿಗೆ?
ಅರ್ಶಿಯಾ.
ಅರ್ಶಿಯಾ, ಯಾಕೆ ಅಲ್ಲೇ ನಿಂತ್ಕೊಂಬಿಟ್ಟಿಯಾ?
ನೀವೇನೇನು ಮಾತಾಡತ್ತೀರಿ ಕೇಳಿಸ್ತಾ?
ಕೇಳಾಕತ್ತಿದ್ದೆ ನೀನು. ಏನೋ ತಗೊಂಬಾಡ್ರಿ ಪ್ಯಾಕೆಟ್. ಏನು ಮಾದ?
ನಾನು ನನ್ನ ರೊಕ್ಕ ಇದು ಆಕಿನ ರೊಕ್ಕದ್ಲೆ ಆಕಿಗೆ, ಇದೇ ನನ್ನ ರೊಕ್ಕದ್ಲೆ ನನಗೆ.
ಹೌದನ? ಹ್ಞೂ, ಏನು ನಿಂದೇನ ಹಾಕಿದೇನ?
ಮಮ್ಮಿ ರೊಕ್ಕದ್ಲೆ ಮಮ್ಮಿಗಿಲ್ಲ.
ನಂದು ನೂಡಲ್ಸ್, ಆಕಿನ ಎಗ್ ರೈಸ್.
ಹ್ಞೂ, ಚಲೋ ಆತು ಬಿಡುವ.
ನನಗೆ 2 ದಿನ ನಂತರ ಅನ್ಸತೈತಿ, ತಿನ್ಬೇಕು ತಿನ್ಬೇಕಂತ.
ನೆಗಡಿಯಾಗಿ ಬಾಯಿ ಕಟ್ಟಂಗೆ ಐತನ? ಮನೆಯೊಳಗೆ ಮಾಡ್ಕೊಂಡು ತಿನ್ಬೇಕಿಲ್ಲಮ್ಮ.
ಚಲೋನ ಆಗಲ್ಲವ, ಟೇಸ್ಟ್ ಬರಲ್ಲ ಅದು.
ಹ್ಞೂ, ಟೇಸ್ಟ್ ಬರಂಗಿಲ್ಲನ? ಹ್ಞೂ, ಟೇಸ್ಟ್ ಬರಂಗಿಲ್ಲ ಅಂತ್ರಿ. ಹ್ಞೂ ಹ್ಞೂ ಆರಿಪಂದು ಎಗ್ ರೈಸ್.
ಎಷ್ಟು ರೂಪಾಯಿದು ಇದು? ಅದು 30 ರೂಪಾಯಿ, ಇದು 35 ರೂಪಾಯಿ.
ಹೌದನಾ? ನಿಂದು
ನಂದ 35.
35. ಅಯ್ಯೋ, ಎಷ್ಟು ಪ್ಯಾಕೆಟ್ ಬರ್ತವ? ಫ್ಯಾಮ್ಲಿ ಪ್ಯಾಕ್ ಬರ್ತತ್ತು ಒಂದು ನೂಡಲ್ಸಿಂದ.
ಇದು ಬ್ಯಾರೆ, ಅದ ಬ್ಯಾರೆ.
ಹ್ಞೂ, ಚಲೋ ಬಿಡ. ಹ್ಞೂ,
ಬಿಡ ಬಿಡ.
ಜಗಳ ಸ್ಟಾರ್ಟ್ ಆತ್ರಿ. ಅಕ್ಕಿ ತೊಗೊಂಡಲ್ರಿ, ಈಗ ಇಕ್ಕಿರಿ.
ನೀನು ನೋಡ್ಕೊತ ಬಂದ್ಬಿಡ.
ನಾನು ನೋಡ್ಕೊಂತ ವಿಡಿಯೋ ಮಾಡ್ಕೊಂತ ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ ನಾನು. ಬೆಂಡೆಕಾಯಿ ಪಲ್ಯ ಮಾಡ್ದೇನು ಮಾಡಲೆ?
ಮಾಡಿದೆ.
ಮಾಡಿದೆನಾ?
ಎಗ್ ರೈಸ್ ಮಸ್ತ್ ಐತಿ.
ನೂಡಲ್ಸ್ ಮಸ್ತ್ ಐತಿ.
ಹ್ಞೂ, ನಮಗೂ ಬಂತ್ರಿ ಪ್ಲೇಟ್ನೊಳಗೆ. ಎಕ್ಸ್ಚೇಂಜ್ ಮಾಡ್ಕಾಕತ್ತಾರೆ ಅವ್ರು. ಹ್ಞೂ,
ರೊಟ್ಟಿ ಮಾಡತ್ತಿ ಮಮ್ಮಿ?
ರೊಟ್ಟಿ ಮಾಡಕತ್ತೀವ. ಸಂಜೆ ಆಗದ ರೊಟ್ಟಿ, ಬೆಳಿಗ್ಗೆ ಆಗದ ರೊಟ್ಟಿ.
ಹ್ಞೂ, ರೊಟ್ಟಿ ರೊಟ್ಟಿ.
ಹ್ಞೂ, ರೊಟ್ಟಿ ಮಾಡಕ್ಕೆ ಬೇಜಾರಿಲ್ಲ ನನಗೆ. ರೊಟ್ಟಿ ಎಷ್ಟರ ಬಿಡಿಯಲ್ಲ, ಮಸ್ತ್ ಬಿಡ್ತೀನಮ್ಮ. ಆದ್ರೆ ಕೆಳಗೆ ಕುಂತಾದ್ರೆ ಗಾವಾಗುತ್ತೆ ನನಗೆ.
ಹ್ಞೂ,
ಕೆಳಗೆ ಕುಂದ್ರಬೇಕಂದ್ರೆ ಕೊಣಂಗಿ ಗಿಣಂಗಿ ಎಲ್ಲ ತೊಗೋಬೇಕಲ್ಲಮ್ಮ. ಹಾಗಾಗಿ ಸುಮ್ಮನೆ ನಿಂತ್ಕೊಂಡು ಮಾಡೋದು. ನಿಂತ್ಕೊಂಡು ಮಾಡೋದ್ರೊಳಗೆ ಅಂದ್ರೆ ಕಾಲು ನೋಸಾಕತ್ ಬಿಡ್ತಾವ ನಾನು. ಕಾಲಾಗ ಏನು ಜೀವನ ಉಳಿದ್ರಲ್ಲನಪ್ಪ ನಂಗೆ ಆಗಾಕತ್ತಾವ ಕಾಲು ಯಾಕೋ ಅಷ್ಟು ನೋವು ಎದ್ಬಿಟ್ಟವು. ಅವು ನೋದು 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 ಜವಿ ಇರ್ತಾವ ಅಂತಾರಲ್ಲ, ಹಂಗಾಗ್ಬಿಟ್ಟವ.
ಎಲ್ಲರಿಗೂ ಕಾಲು ನೋವ ಬಿಡು ಮಮ್ಮಿ ಈಗ.
ಏನೈತೆ ಇವ ಕಾಲು ನೋವು ಯಾಕಷ್ಟು ಬರತ್ತಾವ, ಏನೈತೆ? ಈಗಿನ ಊಟ ಐತೋ ಅಥವಾ ನಮ್ಮ ಅಡ್ಡಾಟ ಜಾಸ್ತಿ ಆಗುತ್ತಲ್ಲ ಅದಕ್ಕೈತೆ, ಏನು ಅರ್ಥನ ಆಗೋಲ್ತವ ನನಗಂತ.
ಹ್ಞೂ.
ಕಾಲು ಹೆಂಗೆ ಕಡಿಮೆ ಮಾಡ್ಕ್ಯಪ್ಪ ಅನ್ಸತೈತಿ. ಇಲ್ಲಿ ಒಂದೆರಡು ರೊಟ್ಟಿ ಮಾಡಿದ್ರೆ ನಾನು ರೊಟ್ಟಿ ಮಾಡ್ದೈತ್ರಿ ಇನ್ನೂ ಒಂದು ಸ್ವಲ್ಪ. ಇದು ಮೀನು ಬೇಕಂತ್ರಿ ಅಮ್ಮಾಗ, ಹಾಗಾಗಿ ಮೀನು ತೊಗೊಂಬರ್ವ ಅಂತ ಅನ್ನಕತ್ರಿ. ನಾನು ಅಂದೆ ಅರಿಪಾಗ ಇದೊಂದು ರೊಟ್ಟಿ ತೆಗೆಮಟ ಅಂತಂದ್ರೆ ನೀವು ಮೀನು ತೆಗಿಯೋಗುವ, ನಾನು ಒಯ್ತೀನಿ ಅಂತ ಹೇಳಿ ಹಾಕತ್ತೀನಿ ರೀ. ಆಕಿ ತೆಗಿಯಕತ್ತಾಳ್ರಿ. ಅಲ್ಲಿ ಮಟ್ಟ ಇದೊಂದು ರೊಟ್ಟಿ ಹಾಕಿ ತೆಗೆದು ಆಕಿಗೆ ಅರಿಪ ಮಾಡಿಬಿಡ್ಬೋದು ಒಂದು ಎರಡು ರೊಟ್ಟಿ ಅಂತ ಹೇಳ್ತೀನಿ ರೀ. ಆಕಿಗೆ ಮೀನು ಖಾಲಿ ಆದಂತ್ರಿ ಅಲ್ಲಿ. ನಾನು ಆಗಲೇ ಚಹಾ ಕೊಟ್ಟು ಬಂದೀನಿ ರೀ, ಹೋಗಿ ಬಂದೀನಿ. ಮತ್ತೊಂದು ಸಲ ಮೀನು ಆಗ್ಯಾವ ಅಂತೇಳಿ ಅಂತೇಳಂದು ಇದ್ದು ರೀ. ಅವಾಗ ನಾನು ಹೋದಾಗಿನ್ನೂ ವ್ಯಾಪಾರ ಜಾಸ್ತಿ ಆಗಿದ್ದೇ ಇಲ್ಲ ರೀ. ಇವಾಗ ಖಾಲಿ ಆದ್ವಂತ್ರಿ ಅವು. ಹಾಗಾಗಿ ಹೋಯ್ತೀನಿ, ತೊಗೊಂಡು ಹೋಗ್ತೀನಿ. ಈಗ ಇದೊಂದು ರೊಟ್ಟಿ ಆತು. ಈಗ ಇದನ್ನು ಗ್ಯಾಸ್ ಆಫ್ ಮಾಡ್ತೀನಿ ರೀ. ಗ್ಯಾಸ್ ಆಫ್ ಮಾಡಿ ಎಷ್ಟು ರೊಟ್ಟಿ ಮಾಡಿದ್ದೆ ಈಗ ನಾನು ಮುಚ್ಚಿಟ್ಟು ಹೋಗನ್ರಿ, ಅಂದ್ರೆ ಮೆತ್ತಗಿರ್ತಾವೆ. ತೆಗದೇನಮ್ಮ?
ಹಾ.
ಹ್ಞೂ, ತೆಗ್ದಿರ ಅಷ್ಟದವನ?
ಹಾಂ.
ಹ್ಞೂ, ಇಲ್ಲಿ ಬಂದು ಮೀನು ಹಾಕಿದ್ದೀರಿ ನಾನು. ತರಕಾರಿ ಸೊಪ್ಪು ಅದೇನೋ ಭಾಳ ಬಂದೈತಂತ್ರಿ, ಅಮ್ಮ ತೊಗೊಂಬೋಗುವ ಅನ್ನಕತ್ತಾರೆ. ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ ಹಂಗಾರೆ ಸೊಪ್ಪು ತೊಗೊಂಬರ್ತೀನಿ ರೀ.
ಹ್ಞೂ ಹ್ಞೂ.
ಹ್ಞೂ, ಏನು ಮುಲ್ಲಂಗಿ ಅಂತ ತೊಗೊಂಬರಲ್ರಿ?
ಮೂಲಂಗಿ ಕೊತ್ತಂಬರಿ ಚಲೋ ಜೀರ ಜವಾರಿ ಕೊತ್ತಂಬರಿ ಬರ್ತೈತೆ ನೋಡು.
ಹ್ಞೂ, ಕೆರಕ್ ಸಲ್ಲಿ ಅದೇಂತ ಐತ್ರಿ. ಕೊತ್ತಂಬರಿ ನೋಡ್ತೀನಿ ತಗೋರಿ, ಸಸ್ತ ಇದ್ರೆ ತೊಗೊಂಬರ್ತೀನಿ ರೀ.
ಬೇರೆ ಒಂದ್ ನಾಲ್ಕು ಕೊತ್ತಂಬರಿ.
ಹ್ಞೂ, ಬಂದಿರಿಪ್ಪ ನಾನು ಮನೆಗೆ ರೀ. ಈಗೇನು ಗ್ಯಾಸ್ ಹಾಕೊಂಡ್ಬಿಟ್ಟು ರೊಟ್ಟಿ ಮಾಡ್ದಾಗಂಗಿಲ್ಲನೋ ಒಂದೆರಡು ರೊಟ್ಟಿ
ಇಲ್ಲವ ಹರಿಯಾತಿದ್ದದ.
ಇರ್ತಾವ ಮತ್ತು ಮಾಡಿಬಿಡು ನೀನು ಗ್ಯಾಸ್ ಮತ್ತು ಖಾಲಿ ಮಾಡಿಟ್ಟಿಯವ ಎಷ್ಟೊತ್ತಾತು. ನಾನು ಹೋಗಿ ಕರಿಬೇ ಕೊತ್ತಂಬರಿ, ಆಮೇಲೆ ಕಡೆ ಮೂಲಂಗಿ, ಆಮೇಲೆ ಚೌಳಿಕಾಯಿ, ಎಳೆಯ ಚೌಳಿಕಾಯಿದು ಚಲೋ ಇದ್ರಿ ಚೌಳಿಕಾಯಿ ತೊಗೊಂಡು ಬಂದೆ. ಎಷ್ಟು ತರಕಾರಿ ತೊಗೊಂಡು ಮನೆಗೆ ಬಂದೆ ರೀ. ಈಕಿ ರೊಟ್ಟಿ ಹಿಟ್ಟಾಗಿರುತ್ತೆ ಬಿಡ ಅಂತ ನಾ ಮಾಡೀನಿ, ಇನ್ನೂ ಮಾಡಾಕಂತ ಆಡ್ರಿ ಈಕಿ.
ಲಟ್ಸಂದ್ರ ಪಟ್ ಪಟ್ ಮಾಡ್ತಿದ್ಯಾ?
ಬಡದ್ರೆ ಮಾಡೋದು ಕಲಿಬೇಕು, ಲಟ್ಸೋದಷ್ಟ ಅಂತಂದ್ರೆ ಎಲ್ಲದ್ರೊಳಗೆ ಇರ್ಬೇಕು. ಮಾಡ್ದಿಲ್ಲ ಈಗ ಬಡ್ದು ಮತ್ತು ನಾನು ಹಿಟ್ಟು ಅಳಕ್ಕೆ ಮಾಡ್ಕೊಂಡಿರ್ತೀನಮ್ಮ, ನಾನು ಗಟ್ಟಿ ಮಾಡ್ಕೊಳ್ಳಲ್ಲ ನಾನು.
ಹ್ಞೂ ಹೌದಾ?
ಹಾಂ, ಒಂದೆರಡು ಸಲ ಬಡ್ದು ಬಿಟ್ರೆ ಸಾಕು, ನಾನು ರೊಟ್ಟಿ ಇಷ್ಟಾಗಲ ಆಗ್ಬಿಡ್ತಾವೆ. ಮತ್ತು ಈ ಟೈಮ್ ಅಲ್ಲಿ 9 ಗಂಟೆ ಆತ್ರಿ. ಸ್ವಲ್ಪ ಅನ್ನ ಅದು ಮಾಡಮಟ ಅಂದ್ರೆ ಟೈಮ್ ಹೋಗಿದ್ದೆ ಗೊತ್ತಾಯಿಲ್ಲ. ಈಕಿ ಮತ್ತು ತುಂಬ ಹುಚ್ಚ ಮಕ್ಕಂಬಿಟ್ಟಾಡ್ರಿಪ್ಪ. ನಮ್ಮ ಮಾರಿಪ್ಪ ತುಂಬ ಹುಚ್ಚ ಮಕ್ಕಳಾಗಂದ್ರೆ ಹೊಟ್ಟೆ ಮ್ಯಾತ್ ಬಿಡೈತ್ರಿ ನನಗೆ. ಅದಕ್ಕೆ ದವಾಖಾನೆ ಕರ್ಕೊಂಡು ಹೊಂಟೀನಿ ರೀ ಅಲ್ಲೇ ಈಕೇನು ಅಂಗಡಿ ಕಡೆ ರೀ.
ಹಾಂ
ಮೊನ್ನೆ ಒಂದು ಇಂಜೆಕ್ಷನ್ ಮಾಡ್ಸ್ಕೊಂಬಂದೀನಿ ರೀ. ಆಕಿಗೆ ನೆಗಡಿನೂ ಸರಿ ಹೊಲ್ತು, ಜ್ವರನ ಕಡಿಮೆ ಆಗೋಲ್ಲ, ಹಂಗಾಗಿ ಕರ್ಕೊಂಡು ಹೋಗಿ ಬರ್ತೀನಿ ರೀ. ಹಾಂ, ಆಸ್ಪತ್ರೆಗೆ ಹೋಗಿ ಬರ್ತಾರೆ ಅದಾರಮ್ಮ ಡಾಕ್ಟ್ರ ಅದಾರನ್ರಿ? ಕದ ತೆಗ್ದೈತಿ ನೋಡಂಬಾರಿಪ್ಪ, ಹೋಗಂಬ. ತೋರ್ಸ್ಕೊಂಬಂದೆ ಆಕಿಗೆ. ಒಯ್ಯಾಕತ್ರ ಆಕಿ ಒಂದು ಬುಟ್ಟಿನ, ಅವರಪ್ಪ ಒಂದು ಬುಟ್ಟಿ ಒಯ್ಯಾಕತ್ರ. ಇಲ್ಲಿ ಮೀನದ್ದು ಹೋಗೋದವ್ರಿ, ಇವನ್ನ ನಾವು ಒಯ್ಯನ್ರಿ. ಇವಾಗ ನಾವು ಮನೆಗೆ ಹೋಗಕತ್ತಿದ್ರಿ ಅಮ್ಮನ ಕರ್ಕೊಂಡು. ಅಮ್ಮ ಇಲ್ಲಿ ಬಾಂಡ್ಯದ ಅಂಗಡಿಗೆ ಹೋಗಂಬರ್ರಿಮ್ಮ ಅಂತ ಬಂದ್ವಿ. ಯಾಕಂತಂದ್ರೆ ನಮ್ಮ ಎರಡೂ ಬ್ಯಾರೆಲ್ಲ ಸೊರಾಗತ್ ಬಿಡೋರಿಪ್ಪ ಹೊರಗಿಟ್ಟಿದ್ದು. ಸಿಂಟ್ಯಾಕ್ಸ್ ಅಲ್ರಿ, ಬ್ಯಾರೆಲ್ರಿ. ಹಾಗಾಗಿ ಅವ್ನ ಎರಡು ಹಾಕಿ ಇವನ್ನೆರಡು ತೊಗೊಳಕತ್ತೀವ್ರಿ. ಈಗ ಅಲ್ಲಿ ಗೋಡೌನ್ ಒಳಗದಾವಂತ್ರಿ, ಇವನ್ನ ಕೊಡಂಗಿಲ್ಲ, ಅಲ್ಲಿ ಒಳಗದಾವಂತ ಕೊಡ್ತಾರಂತ ತೊಗೊಂಡಿವ್ರಿ ಅವನ್ನೆರಡು. ಈಗ ಬಂದು ಮತ್ತೆ ಊಟ ಕೊಟ್ಟಿರಿ, ಎಲ್ಲರಿಗೂ ಊಟ ಮಾಡಕತ್ರ. ಅರಿಪ ಉಣ್ಣಕಂತ ಉಂಡು ಗುಳಿಗೆ ತೊಗೊಂಡು ತುಂಬ ಊಟ ಮಾಡಿ.
ಹಾಂ.
ಅಮ್ಮ ಹ್ಞೂ.